ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪ್ರತಿಭಾ ನಂದಕುಮಾರ್ ಅವರು ಬರೆದಿರ್ತಕ್ಕಂಥ ಕವಿತೆ ದಿಕ್ಕು ಕವಿತೆಯ ಕುರಿತು ನಾವು ವಿಶ್ಲೇಷಣೆಯನ್ನು ಮಾಡೋಣ. ಈಗಾಗಲೇ ನಾವು ಹುಡುಗಿಯರೇ ಹೀಗೆ ಅಂತಕ್ಕಂಥ ಪದ್ಯವನ್ನು, ಪ್ರತಿಭಾ ನಂದಕುಮಾರ್ ಅವರ ಪದ್ಯವನ್ನು ನಾನು ಈಗಾಗಲೇ ಚರ್ಚೆ ಮಾಡಿದ್ದೇನೆ. ಅಲ್ಲಿ ನೀವು ಲೇಖಕಿಯ ವಿವರಗಳನ್ನು ನೀವು ಅಲ್ಲಿ ಗಮನಿಸ್ಬೋದು. ಇಲ್ಲಿ ನಾನು ನೇರವಾಗಿ ಕವಿತೆಯನ್ನು ಚರ್ಚೆ ಮಾಡೋದಕ್ಕೆ ಹೋಗ್ತೇನೆ. ಪ್ರತಿಭಾ ನಂದಕುಮಾರರ ದಿಕ್ಕು ಅಂತಕ್ಕಂಥ ಪದ್ಯಭಾಗವು ಮುದುಕಿಯರಿಗಿದು ಕಾಲವಲ್ಲ ಅಂತಕ್ಕಂಥ ಕವನ ಸಂಕಲನದಿಂದ ಆರಿಸ್ಕೊಂಡಿಟ್ಟಿರ್ತಕ್ಕಂತಹ ಕವಿತೆ. ಈ ಕವನದ ಹೆಸರೇ ಸೂಚಿಸುವ ಹಾಗೆ ಸ್ತ್ರೀ ತನ್ನ ಪರಂಪರೆಯ ಬದುಕಿನೊಂದಿಗೆ ಹೊಸ ಜೀವನಕ್ಕೆ ತೆರೆದುಕೊಳ್ಳುವ ಪರಿ ಮತ್ತು ವಾಸ್ತವ ಜಗತ್ತಿನ ಸಾಮಾಜಿಕ ಬದಲಾವಣೆಯ ನಡುವೆಯೂ ಕೂಡ ಸ್ತ್ರೀ ತನ್ನ ಅಸ್ತಿತ್ವಕ್ಕಾಗಿ, ತನ್ನ ಅಸ್ಮಿತೆಗಾಗಿ ಪರ್ಯಾಯ ದಾರಿಯನ್ನು ತಾನೇ ಕಂಡುಕೊಳ್ಳಬೇಕಾಗಿರುವ ಬದುಕಿನ ವಿಭಿನ್ನ ನೆಲೆಗಳನ್ನು ಕವಿತೆ ಚಿತ್ರಿಸುತ್ತೆ. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣಿನ ಮೇಲೆ ನಡೀತಕ್ಕಂತಹ ದೌರ್ಜನ್ಯ, ಕೌಟುಂಬಿಕ ಕಲಹ, ವರದಕ್ಷಿಣೆ ಕಿರುಕುಳ ಇವುಗಳ ಆತಂಕದಿಂದ ಮುಕ್ತಳಾಗಿ ಹೆಣ್ಣು ತನ್ನ ತನವನ್ನು ಕಂಡುಕೊಳ್ಳಬೇಕಾಗಿರ್ತಕ್ಕಂತಹ ಅನಿವಾರ್ಯತೆಯನ್ನು ಕವಿತೆ ಇಲ್ಲಿ ಎತ್ತಿ ಹಿಡಿಯುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಬಹಳ ಮುಖ್ಯವಾಗಿ ಆಧುನಿಕತೆ ತಂದೊಡ್ಡಬಹುದಾಗಿರ್ತಕ್ಕಂತಹ ಬದಲಾವಣೆಗಳನ್ನು ಹಾಗೂ ಅದರಿಂದ ಆಗ್ತಕ್ಕಂತಹ ಸಮಸ್ಯೆಗಳ ಕಡೆಗೆ ದಿಕ್ಕು ಕವಿತೆ ಚರ್ಚಿಸ್ತದೆ. ತಂತ್ರಜ್ಞಾನದ ಓಟದಲ್ಲಿ ಮನುಷ್ಯ ತನ್ನ ಅಸ್ತಿತ್ವಕ್ಕಾಗಿ, ತನ್ನ ಅಸ್ಮಿತೆಗಾಗಿ ಹೆಣಗುತ್ತಿರತಕ್ಕಂಥ ಒಂದು ಚಿತ್ರಣ ಅಂತಕ್ಕಂಥದ್ದು ಈ ಕವಿತೆಯಲ್ಲಿ ನಾವು ಗುರುತಿಸ್ಬೋದು. ಈ ಕವಿತೆಯಲ್ಲಿ ಕಾಣಿಸ್ಕೊಳ್ತಕ್ಕಂತಹ ಆಟೋ ಚಾಲಕ, ಪೊಲೀಸು, ಡಾಕ್ಟರು, ಪೋಸ್ಟ್ಮ್ಯಾನ್, ಆಧುನಿಕತೆಗೆ ಮರಳಿದ ಪುರೋಹಿತರೆಲ್ಲರ ಮಾರ್ಗದರ್ಶನ ಇದ್ದರೂ ಕೂಡ ತಲುಪಲು ಹೆಣಗುವ ಪರಿ ಇಂದಿನ ಆಧುನಿಕತೆಯ ಬರದಲ್ಲಿ ಹಳತನ್ನೇ ಮರೆತ ಪರಿಯನ್ನ ಕವಿತೆಯಲ್ಲಿ ಕಟ್ಕೊಡುತ್ತೆ. ಅಂದರೆ ಒಂದು ಕಡೆಗೆ ಆಧುನಿಕತೆಯ ಆ ಚಿತ್ರಣ, ಅದನ್ನು ಮುಟ್ಟೋದಕ್ಕೆ ಎಣಗ್ತಕ್ಕಂತಹ ಚಿತ್ರಣಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ಅದರ ಜೊತೆಗೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿರ್ಬೋದು, S U V car, gym, xerox ಈ ಅಂಗಡಿ, ಆ ಊರು ಆಧುನೀಕರಣಗೊಂಡರೂ ಕೂಡ ಪೂರ್ಣತೆಯನ್ನು ಪಡೆಯದಿರ್ತಕ್ಕಂತಹ ಮಾದರಿಯಾಗಿ ನಮಗಿಲ್ಲಿ ಕಂಡುಬರುತ್ತೆ.
ಅಷ್ಟೇ ಅಲ್ಲ, ಅಂತೂ ಚಂದ್ರಿಗೆ ಸಿಕ್ಕ ತನ್ನ ಹಳೆಯ ಪಿತ್ರಾರ್ಜಿತ ಮುರುಕಲು ಮನೆ ಹೊಸ ಮಾಲ್ ಆಗಲು ಈಗಾಗಲೇ ಭರದಿಂದ ಸಿದ್ಧತೆ ನಡೆದಿರುವಲ್ಲಿಗೆ ಕವಿತೆ ಬಂದು ಮುಕ್ತಾಯ ಆಗುತ್ತೆ. ಈಗಾಗಲೇ ಆ ಮನೆಯನ್ನು ಮಾರಾಟ ಮಾಡಿದರೆ ಅಲ್ಲೊಂದು ಮಾಲ್ ನಿರ್ಮಾಣ ಆಗೋದಕ್ಕೆ ರೆಡಿಯಾಗಿದೆ. ಅಲ್ಲಿಗೆ ಬಂದು ಕವಿತೆ ಅಂತಕ್ಕಂಥದ್ದು ನಿಂತ್ಕೊಳ್ಳುತ್ತೆ. ಹೀಗೆ ಸಾಂಪ್ರದಾಯಿಕತೆಗೆ ಸೆಡ್ಡು ಒಡೆದು ಆಧುನಿಕತೆಯ ಎಡಂಗಿ ಎಡಬಿಡಂಗಿತನವನ್ನು ಕವಿತೆ ಬಹಳ ಅರ್ಥವತ್ತಾಗಿ ಇಲ್ಲಿ ನಮ್ಮ ಮುಂದೆ ತೆರೆದಿಡುತ್ತೆ. ಕವಿತೆ ಆರಂಭ ಆಗೋದೇ ಅಮೇರಿಕದಲ್ಲಿ ನೆಲೆಸಿದ್ದ ಚಂದ್ರು ಒಪ್ಪಿಸಿ ಮಾರಿಸಿ ಬಿಟ್ಟಿದ್ದ ಮನೆಯ ಹುಡುಕಾಟದೊಂದಿಗೆ ಕವಿತೆ ಏನಾಗುತ್ತೆ ಇಲ್ಲಿ ಪ್ರಾರಂಭ ಆಗುತ್ತೆ. ಹಾಗಾದರೆ ಬನ್ನಿ, ಕವಿತೆಯನ್ನು ವಿಶ್ಲೇಷಣೆ ಮಾಡೋದ್ರ ಮೂಲಕ ಹೇಗೆ ಕವಿತೆ ಅಂತಕ್ಕಂಥದ್ದು ಸಾಗುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ನೋಡಿ, ಕವಿತೆ ಹೀಗೆ ಆರಂಭ ಆಗುತ್ತೆ. ಆಂಜನೇಯನ ಗುಡಿ ಬೀದಿ ಈಗ ಒನ್ವೇ ಕಣೆ, ಹಳೆ ಕೊಳದ ಕಡೆಯಿಂದ ಬಂದು ಬಿಡು, ದೊಡ್ಡ ಆಲದ ಮರದ ಎದುರಿಗೇ ಇದೆ. ನೋಡಿ, ಹೇಳ್ತಾ ಇದ್ದಾರೆ, ಆಂಜನೇಯನ ಗುಡಿ ಇದೆಯಲ್ಲ, ಬೀದಿ ಇದೆಯಲ್ಲ ಚಂದ್ರು, ಅದರಲ್ಲಿ ಬರ್ತಕ್ಕಂಥ ಪಾತ್ರ. ನೀನು ಬರಬೇಕಾದ್ರೆ ಬಹಳ ವರ್ಷಗಳಾಗಿದೆ, ಅನೇಕ ಬದಲಾವಣೆಗಳಾಗಿದೆ ಮನೆಯ ವಾಸಸ್ಥಳ. ನೀನು ಬರಬೇಕಾದ್ರೆ ಮೊದಲು ಬರ್ತಿದ್ದಲ್ಲ ಆಂಜನೇಯ ಗುಡಿ ಬೀದಿ ಇದೆಯಲ್ಲ, ಈಗ ಅದು ಒನ್ ವೇ ಬೀದಿ. ಒನ್ ವೇ ಅಂತಂದರೆ ಒಂದು ಕಡೆಗೆ ಮಾತ್ರ ವಾಹನಗಳು ಚಲಿಸ್ತವೆ, ಇನ್ನೊಂದು ಕಡೆಯಿಂದ ವಾಹನಗಳು ಬರೋ ಹಾಗಿಲ್ಲ, ಅದನ್ನು ಒನ್ ವೇ ಅಂತ ಕರಿತೀವಿ. ಹಾಗಾಗಿ ಇವತ್ತದು ಒನ್ ವೇ ರಸ್ತೆಯಾಗಿದೆ. ಆ ರಸ್ತೆಯಿಂದನೇ ನೀನು ಬರಬೇಕು ಈ ಮನೆಗೆ ಬರಬೇಕಾದ್ರೆ. ಹಾಗೆ ಬರಬೇಕಾದ್ರೆ ಹಳೆ ಕೊಳದ ಕಡೆಯಿಂದ ಬಂದು ಬಿಡು. ಅಲ್ಲೇ ಕೊಳ ಇತ್ತಲ್ಲ, ಆ ಕೊಳದ ಹತ್ರನೇ ಬರಬೇಕು. ಆಂಜನೇಯ ಗುಡಿ ಬೀದಿ ರಸ್ತೆಯಲ್ಲೇ ಬಂದು ಅಲ್ಲೊಂದು ಕೊಳ ಸಿಗುತ್ತೆ, ಆ ಕೊಳದ ಪಕ್ಕದಲ್ಲೇ ನೀನೇನು ಮಾಡಬೇಕು, ಮನೆಗೆ ಬರಬೇಕು. ಬರ್ತಾ ಇರ್ಬೇಕಾದ್ರೆ ಅಲ್ಲೊಂದು ಏನು ಸಿಗುತ್ತೆ, ದೊಡ್ಡಾಲದ ಮರದ ಎದುರಿಗೆ ಇದೆ. ನಮ್ಮ ಮನೆ ಎಲ್ಲಿದೆ ಇವಾಗ ಅಂತಂದರೆ ದೊಡ್ಡಾಲದ ಮರದ ಎದುರಿಗಿದೆ. ಈಗಾಗಲೇ ಅಮೇರಿಕದಲ್ಲಿ, ಮುಂದೆ ಬರುತ್ತದು ಮುಂದಿನ ಪದ್ಯದಲ್ಲಿ, ಈಗಾಗಲೇ ವಿದೇಶದಲ್ಲಿ ನೆಲೆಸಿರ್ತಕ್ಕಂತಹ ಚಂದ್ರುವನ್ನು ಮತ್ತೆ ತನ್ನ ಸ್ಥಳಕ್ಕೆ ಅಜ್ಜಿಯಾಗಿರ್ತಕ್ಕಂಥವಳು ಕರೀತಾ ಇದ್ದಾಳೆ. ಹಾಗಾಗಿ ಇಲ್ಲಿ ಅನೇಕ ಬದಲಾವಣೆಗಳಾಗಿದೆ ಮನೆ. ಹಾಗಾಗಿ ನೀನು ಬರಬೇಕಾದ್ರೆ ಹಾದಿಯನ್ನು ತಪ್ಪಬಾರ್ದು ಅಂತೇಳಿ ಕೆಲವು ಹಿಂಟ್ಸ್ಗಳನ್ನು, ಕೆಲವು ಗುರುತುಗಳನ್ನು ಹೇಳ್ತಾ ಇದ್ದಾಳೆ. ನೀನು ಬರ್ಬೇಕಾದ್ರೆ ಹೀಗೆ ಬಾ ಮನೆಗೆ ಅಂತ ಹೇಳ್ತಾ ಇದ್ದಾಳೆ. ಹಾಗಾಗಿ ಆಂಜನೇಯನ ಗುಡಿ ಬೀದಿ ಹಾಗೂ ಹಳೆಯ ಕೊಳ ಹಾಗೂ ದೊಡ್ಡಾಲದ ಮರ ಮರದ ಎದುರಿಗೆ ನಮ್ಮ ಮನೆ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು ಅಂತ ಹೇಳಿದ್ಲು. ಮುಂದಿನ ಭಾಗ ಹೇಗಿದೆ. ಅಮೇರಿಕದಲ್ಲಿ ನೆಲೆಸಿದ ಚಂದ್ರು ಪುರಾತನ ಮನೆ ಮಾರಿ ತನ್ನ ಜೊತೆಗೇ ಬಂದಿದ್ದು ಬಿಡು ಅಂತ ಒಪ್ಪಿಸಿದ್ದ. ಎಲ್ಲವನ್ನ ಮಾರಿದ್ದ ಅಜ್ಜಿ ಯಾಕೋ ವಂಶ ಪರಂಪರಾಗತವಾಗಿದ್ದ ಹಿತ್ತಾಳೆ ದೀಪಲಕ್ಷ್ಮಿಯರ ಜೋಡಿ ಮಾರಲಾಗದೆ ಕೊಡುತ್ತೀನೆಂದು ಕರೆಯುತ್ತಿದ್ದಳು. ನೀನಾದರೂ ವರ್ಷಕ್ಕೊಂದು ಸಲವಾದರೂ ದೀಪ ಬೆಳಗ್ಗೆ. ನೋಡಿ, ಈಗಾಗಲೇ ಅಮೇರಿಕದಲ್ಲಿ ಹೋಗಿ ನೆಲೆಸಿರ್ತಕ್ಕಂಥ ಚಂದ್ರು ಅಂತಕ್ಕಂಥವಳು ಇಲ್ಲಿ ತಾಯಿಯನ್ನು ಒಪ್ಪಿಸಿ ಈಗ ವಿದೇಶದಲ್ಲಿ ಹೋಗಿ ನೆಲೆಸಿದಾಳೆ. ಅಲ್ಲಿ ಅಜ್ಜಿ ಮಾತ್ರ ಮೂಲ ಸ್ಥಳದಲ್ಲಿ ವಾಸವಾಗಿದ್ದಾಳೆ. ಆದರೆ ಮನೆಯೆಲ್ಲ ಹೋದರೂ ಕೂಡ ಮನೆಯಲ್ಲಿರ್ತಕ್ಕಂತಹ ದೀಪಲಕ್ಷ್ಮಿ, ದೀಪದ ಹಿತ್ತಾಳೆ ದೀಪ ಏನಿದೆ ಅದನ್ನು ಚಂದ್ರಕ್ಕೆ ಕೊಡಬೇಕು. ಅದು ಪರಂಪರಾಗತವಾಗಿ ನಮ್ಮ ಜೊತೆಗೆ ಬಂದಿರತಕ್ಕಂತಹ ವಸ್ತು, ಅದನ್ನು ಅವಳಿಗೆ ಕೊಟ್ಟರೆ ನನ್ನ ಮನಸ್ಸಿಗೆ ನೆಮ್ಮದಿ ಅಂತೇಳಿ ಫೋನಲ್ಲಿ ಹೇಳ್ತಾ ಇದ್ದಾಳೆ. ಹಾಗಾಗಿಯೇ ಅದನ್ನು ಇಸ್ಕೊಳ್ಳೋದಕ್ಕೋಸ್ಕರ ಎಲ್ಲಿಗೆ ಬರ್ತಾ ಇದ್ದಾಳೆ? ಅಮೇರಿಕದಿಂದ ಭಾರತ ಭಾರತಕ್ಕೆ ಬರ್ತಾ ಇದ್ದಾಳೆ. ಹೀಗೆ ಬಂದಾಗ ಅವಳಿಗೆ ಹಾದಿ ತಪ್ಪಬಾರದು, ತಾವಿರುವ ಸ್ಥಳ ತಪ್ಪಬಾರದು ಅಂತ ಈಗಾಗಲೇ ಕೆಲವು ಗುರುತುಗಳನ್ನು ಹೇಳಿದಾಳೆ. ಹಾಗಾಗಿ ವರ್ಷಕ್ಕೊಂದು ಸರಿಯಾದರೂ ಈ ದೀಪವನ್ನು ನೀನು ಬೆಳಗಬೇಕು, ಅದನ್ನು ನೀನು ಹಚ್ಚಬೇಕು. ನಮ್ಮ ವಂಶ ಪರಂಪರಾಗತವಾಗಿ ಬಂದಿರತಕ್ಕಂತಹ ಆ ದೀಪವನ್ನು ನೀನು ಹಚ್ಚಬೇಕು, ನಿನಗೆ ಕೊಡಬೇಕು ನಾನು ಸಾಯೋದ್ರೊಳಗಡೆಗೆ. ಅದು ನಮ್ಮ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ ನಮ್ಮ ಗುರುತು, ನಮ್ಮ ಅನನ್ಯತೆ ಅದು ಅಂತ ಹೇಳ್ತಾಳೆ. ಈಗ ಅವಳು ಅಮೇರಿಕದಿಂದ ಬಂದಲು ತನ್ನ ಅಜ್ಜಿ ವಾಸವಾಗ್ತಕ್ಕಂತಹ ವಾಸವಾಗಿರ್ತಕ್ಕಂಥ ಸ್ಥಳಕ್ಕೆ. ಹೇಗೆ ಆ ಮನೆಯನ್ನು ಹುಡುಕುವ ಪರಿ ಮುಂದೆ ಚಿತ್ರಣ ಆಗುತ್ತೆ. ಪರಿಚಿತ ಹಳೆಯ ದಾರಿಯಲ್ಲ ಅದು, ಬಹಳ ಬದಲಾಗಿತ್ತು. ಎರಡು ಕಿಲೋಮೀಟರ್ನಲ್ಲಿ ನಾಲ್ಕು ಸಲ ಕಳೆದು ಹೋಗಿದ್ದೆ. ಹೇಳುತ್ತಾರೆ ಹೆಂಗಸರೇ ಹಾದಿ ತಪ್ಪುವುದಂತೆ. ಈಗಾಗಲೇ ನಾನು ಹಿಂದೆ ಇದ್ದಾಗಲೂ ಈಗ ಇರೋದಕ್ಕೂ ಬಹಳ ವ್ಯತ್ಯಾಸ ಆಗಿದೆ. ಇಪ್ಪತ್ತು ವರ್ಷಗಳ ಕೆಳಗೆ ನೀವು ಬೆಂಗಳೂರು ಇದ್ದಿರೋದಕ್ಕೂ ಈಗ ಬೆಂಗಳೂರು ಆಗಿರೋದಕ್ಕೂ ಬಹಳಷ್ಟು ವ್ಯತ್ಯಾಸ ನಾವನ್ನು ಗುರುತಿಸ್ಬೋದು. ನಿಮ್ಮ ಊರುಗಳನ್ನು ನೀವು ಉದಾಹರಣೆಯಾಗಿ ತಗೊಂಡ್ರೆ ಇಪ್ಪತ್ತು ಮೂವತ್ತು ವರ್ಷಗಳ ಕೆಳಗೆ ನಿಮ್ಮ ಊರುಗಳು ಹೇಗಿದ್ವು, ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಿಮ್ಮ ಊರುಗಳು ಹೇಗೆ ಬದಲಾವಣೆ ಆಗಿದ್ದಾವೆ, ಹಾಗೆ ಇಲ್ಲಿ ಕೂಡ ಬದಲಾವಣೆಯಾಗಿದೆ. ಹಾಗಾಗಿನೇ ಹೇಳ್ತಾ ಇದ್ದಾಳೆ, ಅವತ್ತು ನಾನು ಅಡ್ಡಾಡಿರ್ತಕ್ಕಂಥ ಸ್ಥಳ ಗೋಚರ ಆಗ್ತಾ ಇಲ್ಲ, ಅನಶ್ ಹಲವಾರು ಆಧುನಿಕತೆಗೆ ಒಳಗಾಗಿ ನಮ್ಮ ಊರು ಬದಲಾವಣೆಗೊಳಗಾಗಿದೆ. ಹಾಗಾಗಿ ಹೇಗೆ ನಾನು ಹೋಗಬೇಕು ಅಂಥೇಳಿ ಏನು ಮಾಡ್ತಾಳೆ ಅವಳು, ಯೋಚನೆ ಮಾಡ್ತಾ ಇದ್ದಾಳೆ. ಅಂದರೆ ಭಾಳಷ್ಟು ಬದಲಾವಣೆ ಆಗಿದೆ. ಹಾಗಾಗಿ ಅವಳು ಎರಡು ಕಿಲೋಮೀಟರ್ನಲ್ಲೇ ಆ ಸ್ಥಳ ಇರ್ತಕ್ಕಂಥದ್ದು, ಆ ಎರಡು ಕಿಲೋಮೀಟರ್ನ ಒಳಗಡೆಗೆ ಅವಳ ಸ್ಥಳ ಇದೆ. ಆದರೆ ಆ ಸ್ಥಳದಲ್ಲಿ ನಾಲ್ಕು ಬಾರಿ ಅವಳು ಆ ಗುರುತನ್ನು, ಮನೆಯನ್ನು ಹುಡುಕೋದ್ರಲ್ಲಿ ವಿಫಲ ಆದ್ಲು. ಹಾಗಾಗಿನೇ ಬಹಳ ಜನ ಹೇಳ್ತಾರೆ ಹೆಂಗಸರೇ ಹಾದಿ ತಪ್ಪೋದು ಅಂತೇಳಿ ಅಂಥೇಳಿ ತಮಾಷೆಯಾಗಿ ಹೇಳ್ತಾರೆ. ಆದರೆ ಇವತ್ತು ನಾನು ಹುಡುಕ್ತಾ ಇದ್ದೀನಿ, ಎರಡು ಕಿಲೋಮೀಟರ್ ಸುತ್ತಳತೆಯಲ್ಲಿ ನಾನು ಬಂದಿದ್ದೀನಿ, ನನ್ನ ಸ್ಥಳಕ್ಕೆ ಬಂದಿದ್ದೀನಿ, ಆದರೆ ಮನೆ ಸಿಗ್ತಾ ಇಲ್ಲ. ಇಲ್ಲೇ ಈ ನಗರದ ಒಳಗೆ ಅದೇನಾಗಿದೆ ನನಗೆ ಸಿಗ್ತಾ ಇಲ್ಲ ಅಂತೇಳಿ ಏನು ಮಾಡ್ತಿದ್ದಾಳೆ, ಹೇಳ್ತಾ ಇದ್ದಾಳೆ.
ಆಟೋ ಚಾಲಕನೊಬ್ಬ ಹೇಳಿದ, ಅದಾ ಮುಂದಿನ ರೋಡ್ ಹಂಪು ಪಕ್ಕವೇ ಬಲಕ್ಕೆ ತಿರುಗಿ ನಿಧಾನ ಹೋದರೆ ಅದನ್ನೇ ಗುದ್ದುತ್ತೀರಿ. ಸಿಗಲಿಲ್ಲ. ಅಲ್ಲೇ ಇವಳು ಆ ಎರಡು ಕಿಲೋಮೀಟರ್ ಸ್ಥಳದಲ್ಲೇ ತನ್ನ ಮನೆಯನ್ನು ಹುಡುಕ್ತಾ ಇರಬೇಕಾದ್ರೆ ತನ್ನ ಸ್ವಂತ ಸ್ಥಳಕ್ಕೆ ಬಂದಿದ್ದಾಳೆ. ಈಗ ಅಜ್ಜಿಯ ಮನೆಗೆ ಹೋಗಬೇಕು. ಆ ಎರಡು ಕಿಲೋಮೀಟರ್ ಸುತ್ತಳತೆಯಲ್ಲಿಯೇ ಮನೆ ಇದೆ. ಈಗಾಗಲೇ ಅದನ್ನು ಹುಡುಕಿ ಹುಡುಕಿ ನಾಲ್ಕು ಸರಿ ತಪ್ಪೋಗಿದೆ ಹಾದಿ. ಹಾಗಾಗಿ ಅಲ್ಲಿ ಆಟೋದೊಬ್ಬನನ್ನು ಕೇಳಿದ್ಲ ಅವಳು. ಆಗ ಆಟೋದೊಬ್ಬನು ಆ ಸ್ಥಳದ ಗುರುತನ್ನು ಕೇಳಿ, ಓ ಅದಾ, ಇಲ್ಲೇ ಮುಂದಿನ ರೋಡಿಗೆ ಹೋದರೆ ಅಲ್ಲಿ ಹಂಪ್ ಸಿಗುತ್ತೆ, ಆ ದಿಬ್ಬ ಸಿಗುತ್ತೆ, ಅಲ್ಲೇ ನೀವು ಬಲಕ್ಕೆ ತಿರುಗಿಬಿಟ್ರೆ ಅದನ್ನೇ ಅದ ನೀವು ಆ ಮನೆಗೆ ಎದುರಿಗೆ ಹೋಗ್ತೀರಾ, ಆ ಮನೆ ಸಿಗುತ್ತೆ ನಿಮಗೆ ಅಂತ ಹೇಳ್ತಾನೆ. ಇವಳು ಅವನು ಹೇಳಿದ ಗುರುತನ್ನೇ ಇಟ್ಕೊಂಡು ಹೋಗಿ ಹುಡುಕಿದ್ರು ಕೂಡ ಆ ಮನೆ ಸಿಗಲಿಲ್ಲ. ಮುಂದೆ ಟ್ರಾಫಿಕ್ ಪೊಲೀಸನೇ ಪರವಾಗಿಲ್ಲ, ಅಯ್ಯೋ ವಾಪಸ್ ಹೋಗಿ, ಮೊದಲ ಸಿಗ್ನಲಲ್ಲೇ ಇದೆ, ಅದೇ ಮೊದಲ ಸಿಗ್ನಲ್ ಹಾದು ಬಂದಿದ್ದೆ, ಅಲ್ಲೇನೂ ಕಂಡಿರಲಿಲ್ಲ. ಮತ್ತೆ ಅಲ್ಲೇ ಟ್ರಾಫಿಕ್ ಸಿಗ್ನಲ್ ಹತ್ರ ನಾನು ಹೋದೆ. ಅಲ್ಲೇ ಒಬ್ಬ ಟ್ರಾಫಿಕ್ ಪೊಲೀಸ್ನವನಿಗೆ ನನ್ನ ಸ್ಥಳದ ವಿವರಗಳನ್ನು ಹೇಳಿದೆ. ಅವನು, ಅಯ್ಯೋ ನೀವು ಬಹಳ ಮುಂದಕ್ಕೆ ಬಂದುಬಿಟ್ಟಿದ್ದೀರಾ, ನೀವು ಮೊದಲಿಗೆ ಒಂದು ಸಿಗ್ನಲ್ ಸಿಗುತ್ತಲ್ಲ, ಆ ಸಿಗ್ನಲ್ ಹತ್ರನೇ ಈ ಅಡ್ರೆಸ್ ಮನೆ ಇರ್ತಕ್ಕಂಥದ್ದು, ಈ ವಿಳಾಸದ ಮನೆ ಇರ್ತಕ್ಕಂಥದ್ದು, ಆದರೆ ನೀವು ಬಹಳ ಮುಂದಕ್ಕೆ ಬಂದುಬಿಟ್ಟಿದ್ದೀರಾ, ವಾಪಸ್ ಹೋಗ್ರಿ, ಹಿಂದೆ ಒಂದು ಸಿಗ್ನಲ್ ಇದೆಯಲ್ಲ, ಮೊದಲನೇ ಸಿಗ್ನಲ್ ಸಿಗುತ್ತಲ್ಲ ಅಲ್ಲೇ ಇದೆ ಹೋಗ್ರಿ ಅಂತ ಹೇಳ್ತಾನೆ. ಆದರೂ ಕೂಡ ಸಿಗಲ್ಲ. ಹೀಗೆ ಕೇಳ್ತಾ ಇರಬೇಕಾದ್ರಲ್ಲಿ ಹೊಚ್ಚ ಹೊಸ ಮಾದರಿಯ ಕಾರಿನಲ್ಲಿದ್ದ ಡಾಕ್ಟರ್ ಸ್ಪಷ್ಟವಾಗಿ ಹೇಳಿದ, ಬಲಕ್ಕೆ ತಿರುಗಿ ಅಲ್ಲೇ ಸೂಪರ್ ಸ್ಪೆಷಾಲಿಟಿ ಕ್ಲಿನಿಕ್ ಪಕ್ಕದಲ್ಲೇ ಇದೆ. ಅವನ ಬಲ ನನ್ನ ಎಡವಾಗಿತ್ತು, ಮತ್ತೆ ದಿಕ್ಕು ತಪ್ಪಿತು. ಅದೇ ತಾನೇ ಪಿಕ್ನಿಕ್ನಿಂದ ಹಿಂದಿರುಗುತ್ತಿದ್ದ ಉಲ್ಲಾಸದ ತರುಣರು, ಅವರ ಎಸ್ ಯು ವಿ ತುಂಬ ಬೆವರು ವಾಸನೆಯ ಟೀ ಶರ್ಟ್ ಮತ್ತು ಫುಟ್ಬಾಲ್, ಹಾಗೆ ಹೋಗಿ ಆಂಟಿ ಜಿಮ್ ಪಕ್ಕಾನೇ ಇದೆ, ಇದರಲ್ಲಿ ಯಾವುದು ಜಿಮ್? ಟ್ರಾಫಿಕ್ ಪೊಲೀಸ್ ಹೇಳ್ದ, ತಪ್ಪಿತು. ಹೀಗೆ ಟ್ರಾಫಿಕ್ ಪೊಲೀ ಪೊಲೀಸ್ ಅಡ್ರೆಸ್ ಹೇಳ್ತಾ ಇರಬೇಕಾದ್ರೆ ಅಲ್ಲೇ ಟ್ರಾಫಿಕ್ ಸಿಗ್ನಲಲ್ಲಿ ನಿಂತಿರ್ತಕ್ಕಂಥ ಒಬ್ಬ ಕಾರಿನ ಒಳಗೊಬ್ಬ ಡಾಕ್ಟರ್ ಏನು ಮಾಡ್ತಾನೆ, ಅಡ್ರೆಸ್ಸನ್ನು ಹೇಳ್ತಾನೆ. ಹೀಗೆ ನೀವು ಬಲಕ್ಕೋಗಿ ತಿರುಗಿದ್ರೆ ಅಲ್ಲೊಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಸಿಗುತ್ತೆ, ಅಲ್ಲೇ ನಿಮಗೆ ಅಡ್ರೆಸ್ಸಿನ ಜಾಗ ಸಿಗುತ್ತೆ ಅಂತ ಹೇಳ್ತಾನೆ. ಆದರೆ ಅವನೇನು ಮಾಡ್ತಾನೆ, ಬಲಕ್ಕೆ ತಿರುಗಿ ಅಂತ ಹೇಳಿರ್ತಾನೆ. ಆದರೆ ಅವನಿಗೆ ಅಲ್ಲಿ ಕುಂತಿರ್ತಕ್ಕಂತಹ ಕಾರಲ್ಲಿ ಅವನು ಬಲ ಕೇಳಿದಾಗ ಇವಳು ಅದನ್ನು ಏನು ಮಾಡ್ತಾಳೆ, ತಪ್ಪಾಗಿ ತನ್ನ ಎಡಭಾಗಕ್ಕೆ ಅಂದ್ಕೊಂಡು ಎಡಭಾಗಕ್ಕೆ ಹೋಗ್ತಾಳೆ. ಹಾಗಾಗಿನೇ ಅಲ್ಲಿ ಆ ವಿಳಾಸದ ಮನೆ ಅಂತಕ್ಕಂಥದ್ದು ಸಿಗಲ್ಲ. ಕೊನೆಗೆ ಅಲ್ಲಿಯೇ ಆಟವಾಡ್ತಾ ಇರ್ತಕ್ಕಂತಹ ಯುವಕರನ್ನು ಪಿಕ್ ಪಿಕ್ನಿಕ್ ಹೋಗಿ ಪ್ರವಾಸಕ್ಕೆ ಹೋಗಿ ವಾಪಸ್ ಬರ್ತಕ್ಕಂತಹ ಯುವಕರನ್ನು ಕೇಳ್ತಾಳೆ. ಎಸ್ ಯು ವಿ ಕಾರಲ್ಲಿ ಇರ್ತಕ್ಕಂತಹ ಯುವಕರನ್ನ ಕೇಳ್ತಾಳೆ. ಅವ್ರು ಹೇಳ್ತಾರೆ, ಅಯ್ಯೋ ಆಂಟಿ, ಇದಾ ಆ ಜಿಮ್ ಇದೆ ನೋಡ್ರಿ, ಮುಂದೆ ಮುಂದಕ್ಕೆ ಹೋದ್ರೆ ಅಲ್ಲಿ ಜಿಮ್ ಸಿಗುತ್ತೆ, ಆ ಜಿಮ್ ಪಕ್ಕನೇ ಈ ಮನೆಯ ಅಡ್ರೆಸ್ ಇರೋದು, ಅಲ್ಲೇ ಮನೆ ಇರೋದು ಅಂತ ಹೇಳ್ತಾರೆ. ಆದರೆ ಪಾಪಿ ಇವಳಿಗೆ ಅದ್ಯಾವುದೂ ಗೊತ್ತಿಲ್ಲ, ಯಾವ ಜಿಮ್ಮು ಎಲ್ಲೈತೋ, ಅವಳಿಗೆ ಬಹಳ ಕಷ್ಟ ನೋಡ್ರಿ. ಅಂದರೆ ಹಳೆಯ ಮತ್ತು ಆಧುನಿಕತೆ ಎರಡು ಕೂಡ ಮುಖಾಮುಖಿಯಾಗಿರ್ತಕ್ಕಂತಹ ಬದಲಾವಣೆಗಳಾಗಿರ್ತಕ್ಕಂಥ ಚಿತ್ರಣ ಅಂತಕ್ಕಂಥದ್ದನ್ನು ಇಲ್ಲಿ ಲೇಖಕಿ ಪ್ರತಿಭಾ ನಂದಕುಮಾರ್ ಅವರು ಕಟ್ಕೊಡ್ತಾ ಇದ್ದಾರೆ. ಪೋಸ್ಟ್ ಮ್ಯಾನ್ ಸೈಕಲ್ ಸದ್ದು ಕೇಳಿ ಹುಮ್ಮಸ್ಸಾಯಿತು, ನಿಲ್ಲಿಸಿದೆ. ನಾನು ಬೇರೆ ಬೀಟ್ನಲ್ಲಿದ್ದೇನೆ ಮೇಡಮ್, ಇದು ಹಳೆ ನಂಬರ್, ಈಗೆಲ್ಲ ಬದಲಾಗಿದೆ. ತೊಂಬತ್ತೆಂಟು ಬರೋದು ತೊಂಬತ್ತೇಳರ ನಂತರ, ಯಾರನ್ನ ಕೇಳಿದರೂ ತೋರಿಸುತ್ತಾರೆ. ಈಗಾಗಲೇ ನಾನು ಒಬ್ಬ ಆಟೋ ಚಾಲಕ ಹೇಳ್ದ, ಆದರೂ ಅಡ್ರೆಸ್ ಸಿಗಲಿಲ್ಲ. ಒಬ್ಬ ಟ್ರಾಫಿಕ್ ಪೊಲೀಸ್ ಅಡ್ರೆಸ್ ಹೇಳ್ದ, ಆದರೂ ಮನೆ ಸಿಗಲಿಲ್ಲ. ಕೊನೆಗೆ ಒಬ್ಬ ಡಾಕ್ಟ್ರ್ ಹೇಳ್ತಾನೆ ಅಡ್ರೆಸ್ಸು, ಆದರೂ ಅದೂ ಸಿಗಲಿಲ್ಲ. ಕೊನೆಗೆ ಯುವಕರು ಹೇಳ್ತಾರೆ, ಆದರೂ ಅಡ್ರೆಸ್ ಸಿಗಲಿಲ್ಲ. ಹೀಗೆ ಅಡ್ರೆಸ್ ಸಿಗದೇ ಇದ್ದಾಗ ಇಡೀ ಎರಡು ಕಿಲೋಮೀಟ್ರ್ ಸುತ್ತಳತೆಯಲ್ಲಿ ಹುಡುಕಿ ಹುಡುಕಿ ಸುಸ್ತು ಬಿದ್ದಂತಹ, ಇವತ್ತು ನೀವು ಬೆಂಗಳೂರಿನ ಕೆಲವು ಏರಿಯಾಗಳಿಗೆ ಹೋದರೆ ನಿಮಗೆ ಈ ಒಂದು ಪರಿಸ್ಥಿತಿ ಅಂತಕ್ಕಂಥದ್ದು ಕಂಡುಬರುತ್ತೆ. ಹಾಗಾಗಿ ಇವಳು ಕೂಡ ಆ ನಗರದ ಬದುಕಿಗೆ ಒಳಗೆ ಬಂದಾಗಲಾಗಿರುವ ಬದಲಾವಣೆಗಳು ಇವಳಿಗೆ ಆಶ್ಚರ್ಯವನ್ನು ಉಂಟು ಮಾಡುತ್ತೆ. ಸಿಗೋದಿಲ್ಲ ಅಡ್ರೆಸ್ಸು. ಹಾಗಾಗಿ ತುಂಬ ಬೇಸತ್ತೋದಾಗ ಇದ್ದಕ್ಕಿದ್ದಾಗೆ ಆಪದ್ಬಾಂಧವನಾಗಿ ಪೋಸ್ಟ್ ಮ್ಯಾನ್ ಸಿಗ್ತಾನೆ. ಯಾಕಂದರೆ ಪೋಸ್ಟ್ ಮ್ಯಾನನಿಗೆ ಅವನು ಪ ಪ್ರತಿಯೊಬ್ಬರಿಗೂ ಪೋಸ್ಟ್ ಕಾರ್ಡನ್ನು ಕೊಡೋದ್ರಿಂದ ಪ್ರತಿ ಏರಿಯಾದ ಪ್ರತಿ ಗಲ್ಲಿ ಗಲ್ಲಿಯೂ ಚೆನ್ನಾಗಿ ಗೊತ್ತಿರುತ್ತೆ. ಹಾಗಾಗಿ ಇವಳಿಗೆ ಭಾಳ ಖುಷಿಯಾಗ್ಬಿಡುತ್ತೆ ಪೋಸ್ಟ್ ಮ್ಯಾನನ್ನು ಗಂಟೆಯ ಸದ್ದನ್ನು, ಸೈಕಲ್ನ ಸದ್ದನ್ನು ಕೇಳಿ. ಹಾಗಾಗಿ ಅವನನ್ನು ಹೋಗಿ ಕೇಳ್ತಾ ಇದ್ದಾಳೆ, ಇದು ಎಲ್ಲಿ ಬರುತ್ತಣ್ಣ ಹೇಳು ನನಗೆ ಅಡ್ರೆಸ್ಸು, ನಾನು ಭಾಳ ತಪ್ತಾ ಇದ್ದೀನಿ, ನನಗೆ ಅದು ಗುರುತು ಸಿಗ್ತಾ ಇಲ್ಲ ಮನೆದು ಅಂತ ಹೇಳಿದಾಗ, ಮೇಡಮ್ ನಾನು ಇವಾಗ ಬೇರೆ ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ನಾನು ಪತ್ರಗಳನ್ನು ತಗೊಂಡು ಹೋಗಬೇಕು, ಆದರೆ ನಿಮಗೆ ಈ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತಂದರೆ ತೊಂಬತ್ತೇಳನೇ ನಂಬರ್ ಆದಮೇಲೆ ತಾನೇ ತೊಂಬತ್ತೆಂಟನೇ ನಂಬರ್ ಬರೋದು, ನಿಮ್ಮ ಹತ್ರ ಇರೋದು ತೊಂಬತ್ತೆಂಟು, ತೊಂಬತ್ತೆಂಟು ಮನೆ ನಂಬರ್ ಸಿಗಬೇಕು ಅಂದರೆ ತೊಂಬತ್ತೇಳನೇ ಮನೆ ಪಕ್ಕದಲ್ಲೇ ಅದು ಬರುತ್ತೆ. ಹಾಗಾಗಿ ನೀವು ಈ ನಂಬರನ್ನು ಹುಡ್ಕೊಂಡೋಗಿ ನಿಮಗೆ ಆ ಮನೆ ಸಿಗುತ್ತೆ, ಯಾರಾದರೂ ಹೇಳ್ತಾರೆ ನಿಮಗೆ ಈ ಮನೆ ಜಾಗವನ್ನು ಅಂಥೇಳಿ ಅದೇ ಹೊರಟೋಗ್ತಾನೆ. ಕೊನೆಗೆ ಇವಳು ಯಾರನ್ನು ಕೇಳುವುದು? ಆಹಾ, ಅರ್ಚಕರು, ಅವರಿಗೆ ಗೊತ್ತಿಲ್ಲದಿರುತ್ತದೆಯೇ? ಆಲದ ಮರ, ಅದರ ಪಕ್ಕವೇ ದೇವಸ್ಥಾನ, ಕೊಳ ಇರಬೇಕು. ಯಾವ ಕೊಳ? ಕೊಳ ಗಿಳ ಏನೂ ಇಲ್ಲ ಇಲ್ಲಿ, ನೀರೆಲ್ಲ ಹೋಯಿತು. ನಾನೇ ನಲ್ಲಿಯಲ್ಲಿ ಸ್ನಾನದ ಶಾಸ್ತ್ರ ಮಾಡ್ತೀನಿ, ಮೈಪೂರ ತೊಯ್ಯದೇ ಇಲ್ಲ. ಇದಾ, ಇದು ಜೆರಾಕ್ಸ್ ಅಂಗಡಿ ಪಕ್ಕದ ಮನೆ. ಆ ಮುದುಕಿ ಗ್ಯಾರೇಜಲ್ಲಿ ಒಂದು ಭಾಗ ನನ್ನ ಮಗನಿಗೆ ಬಾಡಿಗೆ ಕೊಟ್ಟಿದ್ದಾಳೆ, ಅವನು ತೋರಿಸ್ತಾನೆ. ಹಾಗೆ ಅವನಿಗೆ ಹೇಳಿಬಿಡಿ ನಿಮ್ಮಪ್ಪ ಮಾರ್ಕೆಟ್ಗೆ ಹೋದರು, ಆಮೇಲೆ ಬರ್ತಾರೆ ಅಂತ. ಕೊನೆಗೆ ಪೋಸ್ಟ್ಮನ್ ಹೇಳಿದಾಗೆ ಹುಡ್ಕೊಂಡು ಹೋಗ್ತಾಳೆ ಹುಡ್ಕೊಂಡು ಹೋಗ್ತಾಳೆ. ಅಲ್ಲಿ ಒಬ್ಬ ಅರ್ಚಕನನ್ನು ಕೇಳ್ತಾಳೆ. ಅರ್ಚಕನಿಗೆ, ಸ್ವಾಮಿ ನಮ್ಮ ಅಜ್ಜಿ ಹೇಳಿದ್ಲು ಒಂದು ಆಲದ ಮರ, ಅದ್ರ ಪಕ್ಕದಲ್ಲಿ ದೇವಸ್ಥಾನ ಇದೆ, ಅಲ್ಲೇ ಕೊಳ ಇದೆ, ಅಲ್ಲೇ ಮನೆ ಇರೋದು ಅಂತ ಹೇಳಿದ್ಲು, ನೋಡ್ರಿ ಅಂತಂದರೆ, ಯಾವ ಆಲದ ಮರಮ್ಮ, ಯಾವ ದೇವಸ್ಥಾನ, ಇಲ್ಲಿ ಯಾವ ಕೊಳ ಐತಿ ಇಲ್ಲಿ ಈ ಜಾಗದಲ್ಲಿ, ಇಲ್ಲಿ ಯಾವ ಕೊಳನೂ ಇಲ್ಲ, ಇಲ್ಲಿ ನಾನೇ ಕೊಳ ಇಲ್ದಿದ್ದಕ್ಕೆ ನಲ್ಲಿಯಲ್ಲಿ ನೀರು ಹಿಡ್ಕೊಂಡು ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ, ಇಲ್ಲಿ ಯಾವ ಕೊಳ ಬರುತ್ತೆ ಅಂದರೆ ಆಗಲೇ ಬದಲಾವಣೆ ಆಗೋಗಿದೆ. ಅವಳು ಹೇಳಿರುವ ಗುರುತುಗಳೆಲ್ಲವೂ ಬದಲಾಗಿದ್ದಾವೆ. ಆದರೆ ಅಡ್ರೆಸ್ಸನ್ನು ನೋಡಿದ ಕೂಡಲೇ ಹೇಳ್ತಾ ಇದ್ದಾನೆ ಏನಂತ ಅಂತಂದರೆ, ಓ ಈ ಅಡ್ರೆಸ್ಸಾ, ಇದು ಜೆರಾಕ್ಸ್ ಅಂಗಡಿ ಪಕ್ಕದ ಮನೆ, ಅಲ್ಲಿ ಜೆರಾಕ್ಸ್ ಬರುತ್ತೆ, ಇಲ್ಲಿಂದ ಮುಂದಕ್ಕೆ ಹೋದರೆ ಜೆರಾಕ್ಸ್ ಬರುತ್ತೆ, ಆ ಜೆರಾಕ್ಸ್ ಪಕ್ಕದಲ್ಲಿ ಈ ಮನೆ ಇರೋದು. ಆ ಮುದುಕಿ ಒಂದು ಜಾಗವನ್ನು ಗ್ಯಾರೇಜಿಗೆ ಕೊಟ್ಟಿದ್ದಾಳೆ, ಆ ಗ್ಯಾರೇಜಲ್ಲೇ ನನ್ನ ಮಗ ಕೆಲಸ ಮಾಡ್ತಾ ಇದ್ದಾನೆ, ಆ ಗ್ಯಾರೇಜಿಗೆ ಒಂದು ಕಂಡೆ ಈ ಮನೆ ಇರ್ತಕ್ಕಂಥದ್ದು, ಅಲ್ಲಿ ಹೋಗು, ಆ ಆ ಅಂಗಡಿ ಹತ್ರ ಹೋಗಿ ನೀನು ಕೇಳಿದರೆ ಯಾರು ಬೇಕಾದ್ರೆ ಹೇಳ್ತಾರೆ, ನನ್ನ ಮಗನೇ ಇದ್ದಾನಲ್ಲಿ, ಅವನಿಗೋಗಿ ಕೇಳಿ ತೋರಿಸ್ತಾನೆ, ಹಾಗೆ ನನ್ನ ಮಗನಿಗೆ ಒಂದು ಸುದ್ದಿ ಮುಟ್ಟಿಸು, ನಿಮ್ಮಪ್ಪ ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ ಹೇಳ್ಬೇಡಮ್ಮ ಹಂಗೆ ಅಂತ ಹೇಳಿ ಆ ಅಡ್ರೆಸ್ಸನ್ನು ತೋರಿಸಿ ಏನು ಮಾಡ್ತಾನೆ ಆ ಅರ್ಚಕ ಹೊರಟೋಗ್ತಾನೆ. ಆಗ ಅವಳು ಕಂಗಾಲಾಗಿ ಅಲ್ಲೇ ನಿಂತ ನಿಂತೆ ಎಲ್ಲಪ್ಪ ಆಂಜನೇಯ ಕೊಳ, ಆಲದ ಮರ, ಇವಳು ಹಂಗೆ ಅದೇ ಅಡ್ರೆಸ್ಸಲ್ಲಿ ಅವ್ನು ತೋರಿಸಿದ ಜಾಗಕ್ಕೆ ಹೋಗ್ಬಿಟ್ಟು ಇಲ್ಲೆಲ್ಲ ಐತಪ್ಪ ಆಂಜನೇಯ ಗುಡಿ, ಇಲ್ಲೆಲ್ಲ ಐತಪ್ಪ ಆಲದ ಮರ ಅಂತ ನೋಡ್ತಾ ನಿಂತ್ಕೊಂಡ್ಲ ಜಾಗಕ್ಕೋಗಿ. ಅಷ್ಟರಲ್ಲಿ ಕೊನೆ ಭಾಗ ಈಗ ಕಾಣಿಸ್ಕೊಳ್ಳುತ್ತೆ. ಯಾರೋ ಕಿಟಕಿಯಿಂದ ಕೈ ಬೀಸಿ ಕರೆಯುತ್ತಿದ್ದರು. ಅಜ್ಜಿ ಹೆಸರು ಹಿಡಿದು ಕೂಗುತ್ತಿದ್ದಳು. ಸುತ್ತ ನೋಡಿದೆ, ಅಯ್ಯೋ ಅಲ್ಲೇ ಎದುರಲ್ಲಿದೆ ಜಿಂಕ್ ಶೀಟು ಒದಿಸಿದ ಸೂಪರ್ ಸ್ಪೆಷಾಲಿಟಿ ಡಯಾಗ್ನೋಸ್ಟಿಕ್ ಸೆಂಟರ್, ತಗಡಿನ ಜಿಮ್ ಪಕ್ಕದ ಹಿಂದೆ ನಂಬರ್ ತೊಂಬತ್ತೇಳು, ಲೈಟ್ ಇಲ್ಲದ ಸಿಗ್ನಲ್ ಎದುರಿಗೆ ಬಲಗಡೆ ಕುಳಿ ಬಿದ್ದ ಹಂಪ್. ಇವಳು ಹೋಗಲು ಹುಡುಕ್ತಾ ಇದ್ದಾಳೆ. ಅಷ್ಟರಲ್ಲಿ ಒಂದು ಒಂದು ಮನೆಯ ಕಿಟಕಿಯಿಂದ ಒಬ್ಬ ಅಜ್ಜಿಯೊಬ್ಬಳು ಕೈ ಬೀಸಿ ಕರಿತಾ ಇರ್ತಕ್ಕಂಥದ್ದು ಕಾಣಿಸ್ತಿ ಅವಳಿಗೆ, ಒಂದು ಮನೆಯ ಕಿಟಕಿಯಿಂದ ಕರಿತಾ ಇರ್ತಕ್ಕಂಥದ್ದು. ಆಗ ಅವಳಿಗೆ ಗೊತ್ತಾಯ್ತು, ಓ ಇದೇ ನನ್ನ ಅಜ್ಜಿ ಮನೆ, ಅಗೋ ಕಿಟಕಿಯಿಂದ ಕರಿತಾ ಇದ್ದಾಳೆ. ಸುತ್ತ ಒಮ್ಮೆ ನೋಡಿದ್ಲು. ಸುತ್ತ ಒಮ್ಮೆ ನೋಡಿದಾಗ ಈಗಾಗಲೇ ಅನೇಕ ಜನ ಹೇಳಿರ್ತಕ್ಕಂಥ ಗುರುತುಗಳು ಕಾಣಿಸೋದಕ್ಕೆ ಆರಂಭ ಆಗ್ತವೆ. ಜಂಕ್ ಶೀಟನ್ನು ಒದಿಸಿರ್ತಕ್ಕಂಥ ಸೂಪರ್ ಸ್ಪೆಷಾಲಿಟಿ ಡಯಾಗ್ನೋಸ್ಟಿಕ್ ಸೆಂಟ್ರ್ ಇದೆ ಅಂತ ಹೇಳಿದ್ರು, ಹಾಗೂ ಆಸ್ಪತ್ರೆ ಇಲ್ಲೇ ಇದೆ, ಕರೆಕ್ಟ್ ಅವ್ರು ಹೇಳಿರ್ತಕ್ಕಂಥದ್ದು. ಅವನ್ಯಾರೋ ಪೋಸ್ಟ್ ಮನ್ ಹೇಳ್ದ ತೊಂಬತ್ತೇಳು ನಂಬರ್ ಆದಮೇಲೆ ತೊಂಬತ್ತೆಂಟನೇ ನಂಬರ್ ಮನೆ ಬರುತ್ತೆ, ಹಾಗೂ ಈ ಮನೆ ಪಕ್ಕದಲ್ಲೇ ತೊಂಬತ್ತೇಳನೇ ನಂಬರ್ ಕಾಣಿಸ್ತಾ ಇದೆ, ಇದು ತೊಂಬತ್ತೆಂಟನೇ ಮನೆ, ಕರೆಕ್ಟ್ ಇದೇ ಮನೆ. ಹಾಗೂ ಆಗಲೇ ಹೇಳಿದ್ದ ಒಬ್ಬ ಆಟೋ ಡ್ರೈವರ್, ಅಲ್ಲಿ ಸಿಗ್ನಲ್ ಹತ್ರಿ, ಅಲ್ಲಿ ನೀವು ಬಲಗಡೆ ಹೋದ್ರಲ್ಲಿ ಹಂಪ್ ಸಿಗುತ್ತೆ, ಅಲ್ಲೇ ಮನೆ ಇರ್ತಕ್ಕಂಥದ್ದು, ತಗೋ ಇಲ್ಲೇ ಇದೆ ಹಂಪ್, ಇಲ್ಲೇ ಇದೆ. ಹಾಗಾಗಿ ಅವರೆಲ್ಲರೂ ಹೇಳಿದ ಗುರುತುಗಳು ಅಲ್ಲೇ ಸಿಕ್ಕಿದ್ದು. ಅದೇ ಜಾಗದಲ್ಲಿ ಅವಳು ಮತ್ತೆ ಮತ್ತೆ ತಪ್ಪಿ ಹೋಗಿ ಆ ಅಡ್ರೆಸ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತಿನ ಈ ಆಧುನಿಕತೆ ಅಂತಕ್ಕಂಥದ್ದು ಯಾವ ರೀತಿಯಲ್ಲಿ ಬದಲಾವಣೆಗೆ ನಮ್ಮನ್ನು ಒಡ್ಡಿದೆ, ಹೇಗೆ ನಾವು ತ ನಮ್ಮ ಹಳೆಯ ಚಹರೆಗಳನ್ನು ಮರಿತಾ ಇದ್ದೀವಿ. ಹಾಗಾಗಿ ನಾವು ನಮ್ಮ ಮೂಲ ಬೇರುಗಳನ್ನು ಇನ್ನಷ್ಟು ಸದೃಢಗೊಳಿಸ್ಕೋಬೇಕು ಅಂತಕ್ಕಂಥ ನೆಲೆಯಲ್ಲಿ ಆಧುನಿಕತೆ ತಂದೊಡ್ಡಿರ್ತಕ್ಕಂತಹ ಬದಲಾವಣೆಯನ್ನು ಈ ಕವಿತೆ ಅಂತಕ್ಕಂಥದ್ದು ಏನು ಮಾಡುತ್ತೆ, ಚರ್ಚೆ ಮಾಡುತ್ತೆ. ಯಾವ ರೀತಿಯಲ್ಲಿ ಇವತ್ತು ನಾವು ಪಾಶ್ಚಿಮಾತ್ಯ ಸಂಸ್ಕೃತಿಯೆಡೆಗೆ ಸಾಗ್ತಾ ಇದ್ದೇವೆ, ಹೇಗೆ ನಮ್ಮ ಮೂಲ ಬೇರುಗಳನ್ನು ನಾವು ಕಳ್ಕೊಳ್ತಾ ಇದ್ದೇವೆ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಬದುಕನ್ನು ಹೇಗೆ ನಾವು ಬಿಟ್ಕೊಡ್ತಾ ಇದ್ದೇವೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿಯೂ ಕೂಡ ನಾವು ಈ ಕವಿತೆಯನ್ನು ನೋಡ್ಬೋದು. ಹಾಗಾಗಿ ಒಂದು ಸಾಂಪ್ರದಾಯಿಕತೆಗೆ ಸೆಡ್ಡು ಹೊಡೆದ ಆಧುನಿಕತೆಯ ಈ ಎಡಗೆ ಎಡಬಿಡಂಗಿತನವನ್ನು ಈ ಕವಿತೆ ಅತ್ಯಂತ ಅರ್ಥವತ್ತಾಗಿ ಹೀಗೆ ನಮ್ಮ ಮುಂದೆ ಅದು ತೆರೆದಿಡುತ್ತೆ. ಹಾಗಾಗಿ ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ಲೇಖಕಿಯ ಬಗ್ಗೆ ಪ್ರಶ್ನೆ ಕೇಳಬಹುದು, ಅಥವಾ ಇಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಂದರ್ಭದಲ್ಲೂ ಅವಳು ಕೇಳ್ತಕ್ಕಂತಹ ಆ ಗುರುತುಗಳನ್ನು ಹೇಳೋದಕ್ಕೆ ಬರ್ತಕ್ಕಂಥ ಆಟೋ ಚಾಲಕ ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ಪೋಸ್ಟ್ಮ್ಯಾನ್ ಆಗಿರ್ಬೋದು, ಆ ಸಂದರ್ಭಗಳನ್ನು ಇಟ್ಕೊಂಡು ನಿಮಗೆ ಪ್ರಶ್ನೆಗಳನ್ನು, ಎರಡು ಅಂಕದ ಪ್ರಶ್ನೆಗಳನ್ನು ಕೇಳೋ ಸಾಧ್ಯತೆ ಇರುತ್ತೆ. ಅಥವಾ ದೀರ್ಘ ಪ್ರಶ್ನೆಯನ್ನು, ಕವಿತೆಯ ಆಶಯವನ್ನು ಇಟ್ಕೊಂಡು ನಿಮಗೆ ದೀರ್ಘ ಪ್ರಶ್ನೆಯನ್ನು ಕೇಳೋದಕ್ಕೂ ಕೂಡ ಸಾಧ್ಯತೆ ಇರುತ್ತೆ. ಈ ಹಿನ್ನೆಲೆಯಲ್ಲಿ ನೀವು ಈ ಕವಿತೆಯನ್ನು ಅರ್ಥ ಮಾಡ್ಕೋಬೇಕಾಗತ್ತೆ, ಪರೀಕ್ಷೆಗೆ ರೆಡಿ ಆಗಬೇಕಾಗತ್ತೆ. ಮತ್ತೊಂದು ಪಠ್ಯದ ಜೊತೆಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.